ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಹೊರ ರಾಜ್ಯದ ವ್ಯಾಪಾರಿಗಳನ್ನು ತೊಲಗಿಸಿ ಕನ್ನಡ ವ್ಯಾಪಾರಸ್ಥರ ರಕ್ಷಣೆಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಬಾಗಲಕೋಟೆ ಜಿಲ್ಲೆಯ ಕಲಾದಗಿಯಲ್ಲಿ ಬಾಗಲಕೋಟೆ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಕಲಾದಗಿ ಗ್ರಾಮದ ವ್ಯಾಪಾರಸ್ಥರ ಸಹಯೋಗದೊಂದಿಗೆ ದಿನಾಂಕ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಕಲಾದಗಿ ಬಂದ್ ಮಾಡುವ ಮೂಲಕ ಹೊರವಲಯದಲ್ಲಿ ಶ್ರೀ ಸಾಯಿ ಮಂದಿರದಿಂದ ಪ್ರಮುಖ ರಸ್ತೆ ಮುಖಾಂತರ ಬೆಳಗಾವಿ ಬಾಗ್ ಬಾಗಲಕೋಟ್ ರಸ್ತೆ ತಡೆದು ಪ್ರತಿಭಟನೆ ಮೂಲಕ bus circle, Ambedkar circle, Basaveshwara circle ಸಂಚರಿಸಿ ನಾಡ ಕಚೇರಿಗೆ ತೆರಳಿ ಉಪ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿ ಸಲ್ಲಿಸಿ ಬೃಹತ್ ಪ್ರಮಾಣದ ಪ್ರತಿಭಟನೆ ನಡೆಸಲಾಯಿತು. ಕಲಾದಗಿ ಉಳಿಸಿ, ನಮ್ಮ ಕಲಾದಗಿ ನಮ್ಮ ಹೆಮ್ಮೆ ಧ್ವನಿ ಎತ್ತುತ್ತಾ ಸಾಗಿದರು. ನಂತರ ಗ್ರಾಮದಲ್ಲಿ ಕಳಪೆ ವಸ್ತು ಮಾರುವ ಹಾಗೂ ಅಕ್ರಮ ವ್ಯವಹಾರ ಮಾಡುತ್ತಾ ಸರ್ಕಾರಕ್ಕೆ ವಂಚನೆ ಮಾಡುತ್ತಿರುವ ಅನ್ಯ ರಾಜ್ಯದ ವ್ಯಾಪಾರಸ್ಥರ ಅಂಗಡಿಗಳನ್ನು ಸರ್ಕಾರ ಕೂಡಲೇ ತೆರವುಗೊಳಿಸದಿದ್ದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಕನ್ನಡ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷರು ಶ್ರೀ ಬಸವರಾಜ ಧರ್ಮಂತಿ ಅವರು ಎಚ್ಚರಿಸಿದರು. ಕರವೇ ಜಿಲ್ಲಾ ಅಧ್ಯಕ್ಷೆ ಶ್ರೀಮತಿ ರಾಜೇಶ್ವರಿ ಹಿರೇಮಠ ಮತ್ತು ಹಾಗೂ ಮ್, ಹೋರಾಟಗಾರ್ತಿ ಮಂಜುಳಾ ಮೇರಾಕರ್, ಸ್ಥಳೀಯ ಸಂಘಗಳು ಮತ್ತು ರಬಕವಿ, ಬನಹಟ್ಟಿ, ಬೀಳಗಿ, ಜಮಖಂಡಿ, ಮುಧೋಳ್, ಬಾಗಲಕೋಟೆ ವಿವಿಧ ಸಂಘಟನೆಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು. ಇಡೀ ಮಾರುಕಟ್ಟೆಯನ್ನು ಬಂದ್ ಮಾಡಿ ಸಹಕರಿಸಿ ಎಲ್ಲ ವ್ಯಾಪಾರಸ್ಥರಿಗೆ ಧನ್ಯವಾದಗಳನ್ನು ತಿಳಿಸಿದ ಶ್ರೀ ಬಸವರಾಜ್ ಧರ್ಮಂತಿ, ಜಿಲ್ಲಾ ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಬಾಗಲಕೋಟ್. ವರದಿಗಾರರು ಶಂಕರ ವಣಕಿ, ಕಮತಗಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಎಲ್ಲರೂ ನಮ್ಗೆ ಸಹಕಾರ ಮಾಡಿ ಬೀಳಿಗೆಯಲ್ಲಿ ಕೂಡ ಇದನ್ನು ಯಶಸ್ವಿಯಾಗಿ ಮಾಡಿದ್ವಿ. ಕಲಾದಿಗೆಯಲ್ಲಿ ಕೂಡ ಅದನ್ನು ನಡಿಬೇಕು. ಸರ್ಕಾರ ಕೂಡ ಎಚ್ಚೆತ್ಕೊಂಡು ತಕ್ಷಣವೇ ಸೇಲ್ಸ್ ಟ್ಯಾಕ್ಸಿಗೆ, ಇನ್ಕಮ್ ಟ್ಯಾಕ್ಸ್ನವರಿಗೆ ಮತ್ತು ಜಿ ಎಸ್ ಟಿ ಕಚೇರಿಗೆ ನೀವು ಪತ್ರವನ್ನು ಬರೀಬೇಕು. ಅವ್ರ ಅಂಗಡಿ ಮೇಲೆ ರೇಡ್ ಹಾಕಬೇಕು. ಯಾಕೆ ಬಡವರ ಅಂಗಡಿ ಮೇಲೆ ಒಬ್ಬ ಫುಡ್ ಇನ್ಸ್ಪೆಕ್ಟರ್ ಬರ್ತಾನೆ, ಒಂದು ಬೇಕರಿ ಮೇಲೆ ರೇಡ್ ಹಾಕಿ ದಂಡ ಕಟ್ಟುವಂತ ಕೆಲಸ ಮಾಡ್ತಾನೆ. ಈ ಸೇಲ್ಸ್ ಟ್ಯಾಕ್ಸ್ನವರು, ಇನ್ಕಮ್ ಟ್ಯಾಕ್ಸ್ನವರು, ಜಿ ಎಸ್ ಟಿ ಅವರು ಎಲ್ಲಿ ಹೋಗಿ ಸಿಗ್ತಾರಂತ ಗೊತ್ತಾಗೋದು ನಮ್ಗೆ. ಇಂಥ ಕಳ್ಳರು ದಂಧೆ ಮಾಡ್ತಾರೆ, ಬಹಿರಂಗವಾಗಿ ದಂಧೆ ಮಾಡ್ತಾರ, ಬಹಿರಂಗವಾಗಿ ಟ್ಯಾಕ್ಸ್ ಅನ್ನು ಕಳ್ಳತನ ಮಾಡ್ತಾರ. ಅವ್ರ ಮೇಲೆ ಒಂದು ಕೇಸ್ ಹಾಕುವಂತ ಕೆಲಸ ಆಗ್ತಿಲ್ಲ ಅಂತಂದ್ರೆ ಇಡೀ ಸರ್ಕಾರಿ ವ್ಯವಸ್ಥೆ ಕೂಡ ಅವತ್ತು ಬೇರೆ ರಾಜ್ಯದವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡೈತೆ ಅನ್ನೋ ಸಂಶಯ ಕಾಡಾಕತ್ತೈತಿ. ಈಗಲಾದರೂ ಸರ್ಕಾರಿ ಅಧಿಕಾರಿಗಳು ಕೂಡ ಎಚ್ಚೆತ್ತುಕೊಂಡು ಅವ್ರ ಅಂಗಡಿಯನ್ನು ಸೀಸ್ ಮಾಡುವಂತ ವ್ಯವಸ್ಥೆ ಮಾಡಬೇಕು. ಸರ್ಕಾರಕ್ಕೆ ಏನು ತೆರಿಗೆ ಮೋಸ ಮಾಡ್ಯಾರಲ್ಲ, ಆ ದಂಡವನ್ನು ಕಟ್ಟಿಸ್ಕೊಂಡು ಈ ರಾಜ್ಯದಿಂದ ಓಡಿಸುವಂತ ಕೆಲಸ ಮಾಡ್ಬೇಕಂತ ಒತ್ತಾಯ ಮಾಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.